ಮುಂದೆ
ನೋಡ್ಬೇಕು, ಯೂಟ್ಯೂಬ್ ಹಸುಗಳಿದೆ.
ಹ್ಮ್.
ಗಡಿ ಲಿಂಗದಳ್ಳಿ ಗ್ರಾಮ ಆಗಿದೆ, ಚಿಂಚೋಳಿ ತಾಲೂಕು, ಕಲಬುರಗಿ ಜಿಲ್ಲೆಯಾಗಿದೆ. ನೋಡ್ಬೇಕು ಹಸುಗಳಲ್ಲಿ.
ಹ್ಮ್.
ಕಳ್ಸಿ ಬಿಟ್ಟಲ್ಲ ಸಾಲಿಗೆ.
ಅವರು ಹೇಳಿದ್ರು ಅವರು ಸಾಬ್ರು ನಾವು ಮಾಡತ್ತಾವ ಈಗ ರೊಕ್ಕ ಕೊಡಲ್ಲ.
ಸಾಲಿಗೆ ಹೋದವ. ಏನಂತ ಸಾಲಿಗೆ ಹೋದವ. ಏನ್ ಮಾಡ್ಬೇಕಲ್ಲ, ನೀ ಹತ್ತಿ ಇಟ್ಟಿದ್ದಿ ಬೆಂಕಿ ಹ್ಯಾಂಗ ಕೇಳ್ತದಿ.
ಸುಮಾರು 100 200 ಇದಾವೆ ಹಸುಗಳು ನೋಡಬೇಕು. ಯೂಟ್ಯೂಬ್ ಗೆಳೆಯರು ತುಂಬ ಚೆನ್ನಾಗಿ ಮೇಯಿಸ್ತಾರೆ, ತುಂಬ ನೀಟಾಗಿದ್ದಾವೆ ದನಗಳು ನೋಡಬೇಕು. ಯೂಟ್ಯೂಬ್ ಗೆಳೆಯರೆಲ್ಲ ಈ ಥರನು ಪಾಲನೆ ಮಾಡಬೇಕು ಹಸುಗಳಿಗೆ. ಯಾವ ಥರ ನೀಟ್ನೆಸ್ ಆಗಿದ್ದಾವೆ, ಯಾವ ಥರ ಹ್ಯಾಂಡ್ಸಮ್ ಅದಾವೆ ನೋಡಬೇಕು. ಇಲ್ಲಿ ತುಂಬ ಪವರ್ಫುಲ್ ಆಗಿದ್ದಾವೆ ಹಸುಗಳು ನೋಡಬೇಕು ಯೂಟ್ಯೂಬ್ ಗೆಳೆಯರು. ಒಂದೂ ವೀಕ್ನೆಸ್ ಇಲ್ಲ, ಚೆನ್ನಾಗಿ ನೀಟ್ನೆಸ್ ಆಗಿ ಹುಲ್ಲು ತಿಂತವೆ, ನೀರು ಕುಡಿತವೆ, ಚೆನ್ನಾಗಿದ್ದಾವೆ ಹಸುಗಳು ನೋಡಬೇಕು. ಈ ನನ್ನ ಒಂದು ವಿಡಿಯೋಕ್ಕೆ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ ಗೆಳೆಯರು. ಧನ್ಯವಾದ, ನಮಸ್ಕಾರ.